ವಿರಕ್ತ ಮಠದ ಗೌರವಾನ್ವಿತ ಶ್ರೀ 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 ಮಾನಿಪ್ರ ವಿರತೀಶಾನಂದ ಸ್ವಾಮೀಜಿಯವರನ್ನು ಬಹಳ ಗೌರವಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಕುದ್ರೋಳಿ ಬಹಳ ಆದರದಿಂದ ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಹಾಗೂ ಸಂತ ಅಲೋಷಿಯಸ್ ಸ್ವಾಯತ್ತ ಕಾಲೇಜಿನ ಪರೀಕ್ಷಾಂಗ ಕುಲಸಚಿವರಾದ ಡಾಕ್ಟರ್ ಆಲ್ವಿನ್ ಡೇಸಾರ್ ಅವರನ್ನು ಕೂಡ ಬಹಳ ಗೌರವಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಅದೇ ರೀತಿ ಈ ಅಭಿಯಾನದ ಸಂಚಾಲಕರಾದ ಬ್ರದರ್ ವಕಾಸ್ ಅರ್ಸ್ಲನ್ ರವರನ್ನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಹಾಗೂ ಈ ಅಭಿಯಾನದ ಸಹ ಸಂಚಾಲಕರಾದಂತಹ ಉಬೈದುಲ್ಲಾ ಬಂಟ್ವಾಲ್ ಹಾಗೂ ಮುಹಮ್ಮದ್ ಆಸಿಫ್ ಇವರನ್ನು
ಎಲ್ಲ ಸಹೋದರ ಸಹೋದರಿಯರಿಗೂ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಸೃಷ್ಟಿಕರ್ತನ ಶಾಂತಿ ನಮ್ಮೆಲ್ಲರ ಮೇಲಿರಲಿ. ನಮ್ಮ ಆಹ್ವಾನವನ್ನು ಗೌರವಿಸಿ ಈ ಸಂದರ್ಭವನ್ನು ತಮ್ಮ ಉಪಸ್ಥಿತಿಯಿಂದ ಅಲಂಕರಿಸಿದ ಎಲ್ಲ ಗೌರವಾನ್ವಿತ ಅತಿಥಿಗಳನ್ನು ನಾವು ಪ್ರೀತಿಯಿಂದ ಸ್ವಾಗತಿಸುತ್ತೇವೆ. ಬಿಜಾಪುರ ವಿರಕ್ತ ಮಠದ ಶ್ರೀ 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 ಮಾನಿಪ್ರ ವಿರತೀಶಾನಂದ ಸ್ವಾಮೀಜಿ ಯವರು ವೇದಿಕೆಯಲ್ಲಿದ್ದಾರೆ. ಬಿಜಾಪುರದಿಂದ ನಮ್ಮ ಆಹ್ವಾನದ ಮೇರೆಗೆ ಆಗಮಿಸಿದ ತಮ್ಮ ಸಾಮಾಜಿಕ ಕಾಳಜಿ ನಮ್ಮ ಹೃದಯವನ್ನು ತಟ್ಟಿದೆ. ಸ್ವಾಮಿಗಳೇ, ತಮ್ಮ ಹಿತೋಕ್ತಿಗಳಿಂದ ಖಂಡಿತವಾಗಿಯೂ ಒಂದು ಸಹಿಷ್ಣು ಸಮಾಜ ನಿರ್ಮಾಣ ಸಾಧ್ಯ. ನಿಮ್ಮ ಭಾಗವಹಿಸುವಿಕೆಯು ಈ ಕಾರ್ಯಕ್ರಮವನ್ನು ನಿಜವಾಗಿಯೂ ಉತ್ಕೃಷ್ಟಗೊಳಿಸಿದೆ. ತಮ್ಮನ್ನು ಯುನಿಎಫ್ ಕರ್ನಾಟಕದ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ಇವರಿಗೆ ಪುಷ್ಪಗುಚ್ಛ ನೀಡಿ ಸ್ವಾಗತಿಸಲು ಹನೀಫ್ ಮ್ಯಾಂಗ್ಳೂರ್ ಇವರನ್ನು ನಾನು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು. ಇನ್ನೋರ್ವ ಅತಿಥಿ ನಮ್ಮ ನಿಮ್ಮೆಲ್ಲರ ಚಿರಪರಿಚಿತ, ಸಾಮಾಜಿಕ ಮತ್ತು ರಾಜಕೀಯ ರಂಗದಲ್ಲಿ ತನ್ನದೇ ಆದ ಕೊಡುಗೆಯನ್ನು ನೀಡಿದ ನಗರದ ಖ್ಯಾತ ನ್ಯಾಯವಾದಿ, ಕುದ್ರೋಳಿ ಗೋಕರ್ಣನಾಥ ದೇವಸ್ಥಾನದ ಖಜಾಂಚಿ ಶ್ರೀ ಪದ್ಮರಾಜ್ ಆರ್ ಪೂಜಾರಿ ಅವರನ್ನು ಹಾರ್ದಿಕವಾಗಿ ಸ್ವಾಗತಿಸ. ಸಂತ ಅಲೋಷಿಯಸ್ ಸ್ವಾಯತ್ತ ಕಾಲೇಜಿನ ಪರೀಕ್ಷಾಂಗ ಕುಲಸಚಿವ ಡಾಕ್ಟರ್ ಆಲ್ವಿನ್ ಡೇಸಾ ಇವರದು ಕೂಡ ಬಹಳ ಪರಿಚಿತ ವ್ಯಕ್ತಿತ್ವ. ಸಹಬಾಳ್ವೆ ಹಾಗೂ ಸಾಮರಸ್ಯಕ್ಕಾಗಿ ತಮ್ಮ ಬಿಡುವಿಲ್ಲದ ಹೊಣೆಗಾರಿಕೆಗಳ ನಡುವೆಯೂ ಸಮಯವನ್ನು ಮೀಸಲಿಡುತ್ತಿರುವ ಇವರ ಸಾಮಾಜಿಕ ಕಳಕಳಿ ನಿಜಕ್ಕೂ ಶ್ಲಾಘನೀಯ. ತಮ್ಮ ನಿಬಿಡತೆಯ ಮಧ್ಯೆಯೂ ನಮ್ಮ ಆಹ್ವಾನವನ್ನು ತಿರಸ್ಕರಿಸದೆ ಈ ಸಮಾರಂಭದ ಅತಿಥಿಗಳಾಗಿ ಆಗಮಿಸಿದ ನಿಮಗೆ ಕೃತಜ್ಞತೆಯೊಂದಿಗೆ ಹಾರ್ದಿಕ ಸ್ವಾಗತವನ್ನು ಬಯಸುತ್ತೇನೆ. ಇವರಿಗೆ ಪುಷ್ಪಗುಚ್ಛ ನೀಡಿ ಸ್ವಾಗತಿಸಲು ಅಬ್ದುಲ್ ರಶೀದ್ ಕುದ್ರೋಳಿ ಇವರನ್ನು ನಾನು ಕೇಳಿಕೊಳ್ಳುತ್ತೇನೆ.
ಈ ಕಾರ್ಯಕ್ರಮದ ರೂವಾರಿ ಫಜಲ್ ಮೊಹಮ್ಮದ್ ಇವರನ್ನು ನಾನು ಕೇಳಿಕೊಳ್ತೇನೆ. ಸ್ವಾಮೀಜಿಗಳೊಂದಿಗೆ ಅವರ ಜೊತೆಗಾರರಾಗಿ ಬಸವನ ಬಾಗೇವಾಡಿಯ ಸಿದ್ಧಲಿಂಗ ಸ್ವಾಮಿಯವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ ಅವರಿಗೆ ಪುಷ್ಪಗುಚ್ಛವನ್ನು ನೀಡಲು ನೌಫಲ್ ಹಸನ್ ಅವರನ್ನು ನಾನು ಕೇಳಿಕೊಳ್ಳುತ್ತೇನೆ. ಈ ಅಭಿಯಾನದ ಯಶಸ್ವಿಗಾಗಿ ಅಹರ್ನಿಶಿ ದುಡಿದ, ತನ್ನ ಹೊಣೆಗಾರಿಕೆಯನ್ನು ಸಮರ್ಥವಾಗಿ ನಿಭಾಯಿಸಿದ ಸಂಚಾಲಕ ಬ್ರದರ್ ವಕಾಜ್ ಅರ್ಸಲನ್ ಅವರು ವೇದಿಕೆಯಲ್ಲಿದ್ದಾರೆ. ಅವರನ್ನು ನಾನು ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ಇವರಿಗೆ ಪುಷ್ಪಗುಚ್ಛ ನೀಡಿ ಸ್ವಾಗತಿಸಲು ಶುಹೈಮ್ ಇವರನ್ನು ನಾನು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು. ಅದೇ ರೀತಿ ಸಂಚಾಲಕರಿಗೆ ಹೆಗಲು ಕೊಟ್ಟು ಸಹಕರಿಸಿದ ಸಹ ಸಂಚಾಲಕ ಜನಾಬ್ ಉಬೈದುಲ್ಲಾ ಬಂಟ್ವಾಳರವರನ್ನು ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ಇವರಿಗೆ ಪುಷ್ಪಗುಚ್ಛ ನೀಡಿ ಸ್ವಾಗತಿಸಲು ಫಾರೂಕ್ ಹುಸೈನ್ ಇವರನ್ನು ನಾನು ಕೇಳಿಕೊಳ್ಳುತ್ತೇನೆ. ಇನ್ನೋರ್ವ ಸಹ ಸಂಚಾಲಕ ಮೊಹಮ್ಮದ್ ಆಸಿಫ್ ಅವರನ್ನು ಕೂಡ ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ಇವರಿಗೆ ಪುಷ್ಪಗುಚ್ಛ ನೀಡಿ ಸ್ವಾಗತಿಸಲು ತಾಯಿಫ್ ಅವರನ್ನು ನಾನು ಕೇಳಿಕೊಳ್ಳುತ್ತೇನೆ. ಕುದ್ರೋಳಿ ಶಾಖೆಯ ಹಿರಿಯ ಸದಸ್ಯ ಜನಾಬ್ ಶೇಖ್ ಅಹ್ಮದ್ ಇವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಇವರಿಗೆ ಪುಷ್ಪಗುಚ್ಛ ನೀಡಿ ಸ್ವಾಗತ, ಅವರನ್ನು ನಾನು ಹಾರ್ದಿಕವಾಗಿ ಸ್ವಾಗತಿಸುತ್ತೇನೆ. ಇವರಿಗೆ ಪುಷ್ಪಗುಚ್ಛ ನೀಡಿ ಸ್ವಾಗತಿಸಲು ಮುಕ್ತಾರ್ ಅವರನ್ನು ನಾನು ಕೇಳಿಕೊಳ್ಳುತ್ತೇನೆ. ಅದೇ ರೀತಿ ನಮ್ಮ ಆಹ್ವಾನವನ್ನು ಸ್ವೀಕರಿಸಿ ಇಲ್ಲಿ ನೆರೆದಿರುವ ವಿವಿಧ ರಂಗಗಳ ಗಣ್ಯರಿಗೂ, ವಿವಿಧ ಧರ್ಮಗಳ ಸಭಿಕರಿಗೂ, ಸಹೋದರ ಸಹೋದರಿಯರಿಗೂ ನಾನು ಸ್ವಾಗತವನ್ನು ಬಯಸುತ್ತಾ ನನ್ನ ಈ ಸ್ವಾಗತ ಭಾಷಣವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. وآخر دعوانا أن الحمد لله رب العالمين.
ಧನ್ಯವಾದಗಳು. ಸ್ವಾಗತ ಭಾಷಣ ಮಾಡಿದ UK Khalid sir ಅವರಿಗೆ. ಇದೀಗ ನಾವು ನೀವೆಲ್ಲರೂ ಬಹಳ ಕಾತರದಿಂದ ಕಾಯುತ್ತಿರುವಂತಹ ಮುಖ್ಯ ಅತಿಥಿಗಳ ಭಾಷಣ. ಇಂದಿನ ಈ ಕಾರ್ಯಕ್ರಮದ ಪ್ರಮುಖ ವಿಷಯ ಮಾನವ ಸ್ವಾತಂತ್ರ್ಯ, ಕಲ್ಯಾಣ ಮತ್ತು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಇದಕ್ಕಾಗಿ ಸಂತ ಅಲೋಷಿಯಸ್ ಸ್ವಾಯತ್ತ ಕಾಲೇಜಿನ ಪರೀಕ್ಷಾಂಗ ಕುಲಸಚಿವರಾದಂತಹ ಡಾಕ್ಟರ್ ಆಲ್ವಿನ್ ವಿ ಡೇಸಾ ಅವರನ್ನು ಬಹಳ ಗೌರವದಿಂದ.